ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಸಮಾಜಶಾಸ್ತ್ರದಲ್ಲಿ ಮುಖ್ಯವಾಗಿರುವಂತಹ ಪ್ರಶ್ನೆಯನ್ನು ನೋಡಿಕೊಳ್ಳುವ. ಈಗಾಗಲೇ ನಾವು ಹಲವು ಪ್ರಶ್ನೆಗಳ ವಿವರಣೆಯನ್ನು ತಿಳ್ಕೊಂಡಿದ್ದೇವೆ. ಇವತ್ತು ನಾವು ಬ್ಲಾಕ್ 4ರಲ್ಲಿರುವಂತಹ ಅನುವಂಶಿಕತೆ ಮತ್ತು ಪರಿಸರದ ಬಗ್ಗೆ ತಿಳ್ಕೊಳ್ಳುವ. ಘಟಕ 19ರಲ್ಲಿದೆ ನೋಡಿ, ಅನುವಂಶಿಕತೆ ಮತ್ತು ಪರಿಸರ. ಪುಟ ಸಂಖ್ಯೆ 321ರಿಂದ ಆರಂಭ ಆಗ್ತದೆ. 321 ಪುಟ ಸಂಖ್ಯೆಯನ್ನು ತೆಗೀರಿ ಸ್ನೇಹಿತರೆ. ಅನುವಂಶಿಕತೆಯ ಬಗ್ಗೆ ಇಲ್ಲಿದೆ. 321ರಲ್ಲಿ ಅನುವಂಶಿಕತೆ ಮತ್ತು ಪರಿಸರ ಇದೆ. ಅನುವಂಶಿಕತೆಯಿಂದ ಹಲವು ಬಾರಿ ಪ್ರಶ್ನೆಗಳು ಬಂದಿದೆ. ಮೊದಲಿಗೆ ನಾವು ಅನುವಂಶಿಕತೆ ಏನು ಎನ್ನುವಂತಹ ಅರ್ಥವನ್ನು ತಿಳ್ಕೊಳ್ಬೇಕು. ಅನುವಂಶಿಕತೆ ಅಂದರೆ ವಂಶ ಪಾರಂಪರ್ಯವಾಗಿ ಬರುವಂತಹದ್ದು, ವಂಶ ಪಾರಂಪರಿಕವಾಗಿ ನಮಗೆ ಸಿಗುವಂತಹ ಲಕ್ಷಣ ಅಂತ ಹೇಳ್ಬೋದು, ಅಥವಾ ವಂಶ ಪಾರಂಪರಿಕವಾಗಿ ಬರುವಂತಹ ಯಾವುದೇ ಒಂದು ಗುಣ, ಅದು ಅನುವಂಶಿಕತೆ. ಅನುವಂಶಿಕತೆ ನಮ್ಮ ಹಿಂದಿನ ಕಾಲದ ಅಜ್ಜನ ಅಜ್ಜ, ಅಜ್ಜನ ಅಜ್ಜನ ಅಜ್ಜ, ಆ ರೀತಿಯ ತಲೆಮಾರುಗಳಿಂದ ಬರುವಂಥದ್ದು. ಈಗ ನಮ್ಮ ಲಕ್ಷಣ, ಈಗ ತುಂಬ ಜನ ಹೇಳೋದು ನೀವು ಕೇಳಿರ್ಬೋದು, ಅಜ್ಜಿಯರೆಲ್ಲ ನಿನಗೆ ಅಜ್ಜನ ಸಹಜ ಇದೆ, ನಿನಗೆ ಅಜ್ಜನದೇ ಗುಣ ಇರುವಂಥದ್ದು ಅಂತ ಹೇಳುವಂಥದ್ದು ಕೇಳ್ಬೋದು. ಇದು ಎಲ್ಲಿಂದ ಬಂದಿದೆ ಅಂದರೆ ತಲತಲಾಂತರದಿಂದ ವಂಶ ಪಾರಂಪರಿಕವಾಗಿ ಬಂದಿರುವಂಥದ್ದು. ಕೆಲವೊಂದು ಕಾಯಿಲೆಗಳು ಕೂಡ ಹಾಗೆ, ಗುಣಗಳು ಹಾಗೆ, ಅದೆಲ್ಲ ವಂಶಪಾರಂಪರಿಕವಾಗಿ ಬರುವಂಥದ್ದು. ತನ್ನ ಹೆತ್ತವರಿಂದ ವಂಶಪಾರಂಪರಿಕವಾಗಿ ತನ್ನ ಹೆತ್ತವರಿಂದ ಒಂದು ಪಡೆಯುವಂಥ ಗುಣಲಕ್ಷಣಗಳನ್ನು ಅನುವಂಶಿಕವಾಗಿ ಸಿಗುವಂಥದ್ದು ಅಂತ ನಾವು ಹೇಳುವಂಥದ್ದು. ಇಂತಹ ಒಂದು ಗುಣಲಕ್ಷಣಗಳು ತಂದೆ ತಾಯಂದಿರಿಂದ ಮಕ್ಕಳಿಗೆ ಬರುವಂಥದ್ದು. ಮಕ್ಕಳಿಗೆ ಹೇಗೆ ವರ್ಗಾವಣೆಯಾಗುತ್ತವೆ ಎಂಬುದನ್ನು ತಿಳಿದುಕೊಳ್ಳುವುದಿದೆಯಲ್ಲ, ಅದನ್ನು ಅನುವಂಶಿಕತೆಯ ವಿಜ್ಞಾನ ಅಂತ ಹೇಳ್ತೇವೆ. ವ್ಯಕ್ತಿಗಳು ತಮ್ಮ ಹೆತ್ತವರನ್ನು, ಪೂರ್ವಜರನ್ನು ಮತ್ತು ಸಂಬಂಧಿಕರನ್ನು ಹೋಲುವ ಗುಣವು ಅನುವಂಶಿಕತೆಯಾಗಿರುವಂಥದ್ದು. ಮಕ್ಕಳು ತಮ್ಮ ಹೆತ್ತವರನ್ನು ಒಂದು ನಿರ್ದಿಷ್ಟ ರೀತಿಯಲ್ಲಿ ಹೋಲ್ತಾರೆ. ಆ ಹೋಲಿಕೆಯು ಹೆತ್ತವರ ಗುಣಲಕ್ಷಣಗಳು ಮಕ್ಕಳಿಗೆ ವರ್ಗಾವಣೆಗೊಳ್ಳುವ ಮೂಲಕ ಉಂಟಾಗುವಂಥದ್ದು. ಈ ಗುಣಲಕ್ಷಣಗಳು ಹೆತ್ತವರಿಂದ ಮಕ್ಕಳಿಗೆ ವಂಶವಾಹಿಗಳ ಮೂಲಕ ವರ್ಗಾವಣೆಗೊಳ್ಳುವಂಥದ್ದು. ಈ ಪ್ರಕ್ರಿಯೆಯನ್ನು ನಾವೇನು ಹೇಳ್ತೇವೆ? ಅನುವಂಶಿಕತೆ ಅಂತ ಕರೆಯುವಂಥದ್ದು.
ಇದೊಂದು ಜೈವಿಕ ಪ್ರಕ್ರಿಯೆಯಾಗಿದ್ದು, ಈ ಮೂಲಕ ವ್ಯಕ್ತಿಗಳಿಗೆ ದೈಹಿಕ ಮತ್ತು ಮಾನಸಿಕ ಗುಣಲಕ್ಷಣಗಳು ವರ್ಗಾವಣೆಯಾಗುವಂಥದ್ದು. ವ್ಯಕ್ತಿ ತನ್ನ ಹೆತ್ತವರಿಂದ ಬಳುವಳಿಯಾಗಿ ಪಡೆದ ಎಲ್ಲ ಶಾರೀರಿಕ ಹಾಗೂ ಮಾನಸಿಕ ಗುಣಲಕ್ಷಣಗಳನ್ನು ಅನುವಂಶಿಕತೆಯು ಒಳಗೊಂಡಿರ್ತದೆ. ಅದರಿಂದ ಅನುವಂಶಿಕತೆ ಎನ್ನುವಂಥ ಅರ್ಥಕ್ಕೆ ನಾವು ವಂಶಪಾರಂಪರಿಕವಾಗಿ ತಮ್ಮ ಹೆತ್ತವರಿಂದ ವಿಶಿಷ್ಟ ಗುಣಲಕ್ಷಣಗಳನ್ನು ಪಡೆಯುತ್ತಾನೆ, ಪಡೆಯುತ್ತಾಳೆ ಎನ್ನುವಂಥದ್ದು ಅನುವಂಶಿಕತೆಯ ಅರ್ಥದಲ್ಲಿ ಬರುವಂಥದ್ದು. ಅನುವಂಶಿಕತೆಯ ಒಂದು ಕ್ರಿಯೆ ಅಂತ ಹೇಳಿದರೆ ಅಥವಾ ಅನುವಂಶಿಕತೆ ಹೇಗೆ ಉಂಟಾಗ್ತದೆ ಎನ್ನುವಂಥದ್ದನ್ನು ನೋಡುವುದಾದರೆ ಅದು ಒಂದು ಜೈವಿಕ ಸ್ವರೂಪ. ಅನುವಂಶಿಕತೆ ಎನ್ನುವಂಥದ್ದು ಜೈವಿಕ ಸ್ವರೂಪ. ಸ್ತ್ರೀ ಪುರುಷರ ಕೂಡುವಿಕೆಯಿಂದಾಗಿ ಪುರುಷನ ಶುಕ್ಲಾಣು ಸ್ಪರ್ಮ್ ಸ್ತ್ರೀಯ ಅಂಡಾಣು ಅಂದರೆ ಓವಮ್ ಅದರ ಜೊತೆಗೆ ಸೇರಿ ಗರ್ಭಧಾರಣೆ ಆಗುವಂಥದ್ದು. ಇದು ಮುಂದೆ ಪ್ರತ್ಯೇಕ ಜೀವಿಯಾಗಿ ರೂಪುಗೊಳ್ಳುವಂತಹ ಒಂದು ಪ್ರಪ್ರಥಮ ಏಕ ಜೀವಕೋಶವಾಗಿರುವಂಥದ್ದು. ಇದು ಒಂದು ಜೈವಿಕ ಕ್ರಿಯೆಯಿಂದ ಉಂಟಾಗುವಂಥ ಕ್ರಿಯೆ. ಅಂದರೆ ಜೀವಕಣವು 23 ಜೊತೆ ವರ್ಣತಂತುಗಳನ್ನು ಒಳಗೊಂಡಿರ್ತದೆ. ಈ ಜೀವಕಣದ ಹುಟ್ಟಿಗೆ ತಂದೆ ತಾಯಿ ಇಬ್ಬರ ಕೊಡುಗೆ ಕೂಡ ಇರುವುದರಿಂದ ವರ್ಣತಂತುಗಳಲ್ಲಿಯೂ ಅವರ ಕೊಡುಗೆ ಅರ್ಧದಷ್ಟಿರ್ತದೆ. ಅಂದರೆ ತಂದೆ ಮತ್ತು ತಾಯಿ ಇಬ್ಬರೂ ನೀಡಿರುವ ತಲಾ 23 ಜೊತೆರಹಿತ ವರ್ಣತಂತುಗಳ ಸಮ್ಮಿಶ್ರಣದಿಂದ 23 ಜೊತೆ ವರ್ಣತಂತುಗಳಾಗ್ತದೆ. ಇವುಗಳಲ್ಲಿ ಯಾವುದಾದ್ರೂ ಒಂದು ವಿಶೇಷ ವರ್ಣತಂತು ವೈ ಲಕ್ಷಣವನ್ನು ಹೊಂದಿದ್ದರೆ ಹುಟ್ಟಲಿರುವ ಮಗು ಗಂಡಾಗಿರುವಂಥದ್ದು. ಎಕ್ಸ್ ವರ್ಣತಂತುಗಳಾಗಿದ್ದರೆ ಆ ಮಗು ಹೆಣ್ಣಾಗುವಂಥದ್ದು. ಹಾಗೆಯೇ ತಾಯಿಯ ಗರ್ಭಕೋಶದಲ್ಲಿ ಎರಡು ಶುಕ್ಲಾಣುಗಳು ಒಮ್ಮೆಗೆ ಎರಡು ಸ್ತ್ರೀ ಅಂಡಾಣುಗಳೊಂದಿಗೆ ಸೇರಿ ಹೋದಲ್ಲಿ ಆಗ ಅವಳಿ ಜವಳಿ ಮಕ್ಕಳು ಹುಟ್ಟುವಂಥದ್ದು. ಅವಳಿ ಮಕ್ಕಳು ಹುಟ್ಟುವಂಥದ್ದು ಈ ರೀತಿಯಾಗಿ. ಇವು ಸಮಾನ ಲಿಂಗಕ್ಕೆ ಸೇರಿದವು ಅಥವಾ ಪ್ರತ್ಯೇಕಕ್ಕೆ ಲಿಂಗಕ್ಕೂ ಕೂಡ ಸೇರಿರಬಹುದು. ಇವುಗಳನ್ನು ಭ್ರಾತೃೀಯ ಅವಳಿ ಅಂತ ಕೂಡ ಕರೀತಾರೆ. ಈ ಕೆಲವೊಮ್ಮೆ ಶುಕ್ಲಾಣು ಒಂದು ಅಂಡಾಣುವಿನೊಂದಿಗೆ ಸೇರಿದ ಪ್ರಪ್ರಥಮದಲ್ಲಿ ಇಬ್ಬಾಗವಾಗುವಾಗ ಎರಡು ಸ್ವತಂತ್ರವಾದ ಶುಕ್ಲಾಣುಗಳಾಗಿ ಸಿಡಿದು ಎರಡು ಪ್ರತ್ಯೇಕ ಜೀವಿಗಳ ಹುಟ್ಟಿಗೆ ಕಾರಣವಾಗುವ ಸಾಧ್ಯತೆ ಕೂಡ ಇದೆ. ಹೀಗೆ ಹುಟ್ಟಿದ ಅವಳಿ ಮಕ್ಕಳನ್ನು ಸಮಾನ ಅವಳಿ ಮಕ್ಕಳು ಅಂತ ಕರೀತಾರೆ. ಇಲ್ಲಿ ಅವರು ನಿಮಗೆ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ ನೋಡಿ. ಇದರಲ್ಲಿ ಗೊತ್ತಾಗ್ತದೆ, ಇಲ್ಲಿ ಪುರುಷ, ಇಲ್ಲಿ ಮಹಿಳೆ ಅಂತ ಕೊಟ್ಟಿದ್ದಾರೆ. ಪುರುಷರಲ್ಲಿ ಎಕ್ಸ್ ಮತ್ತು ವೈ ಎನ್ನುವಂತಹ ಶುಕ್ಲಾಣುಗಳಿರುವಂಥದ್ದು. ಮಹಿಳೆಯರಲ್ಲಿ XX ಪ್ರಜೋತ್ಪಾದಕ ಸ್ತ್ರೀ ಅಂಡಾಣು XX ಮಾತ್ರ ಇರುವಂಥದ್ದು. ಪುರುಷರಲ್ಲಿ ಎಕ್ಸ್ ಮತ್ತು ವೈ ಇರುವಂಥದ್ದು. ಎಕ್ಸ್ ಮತ್ತು ಎಕ್ಸ್ ಸೇರಿದಾಗ ಹೆಣ್ಣು ಮಗು ಆಗ್ತದೆ. ಈ ಎಕ್ಸ್ ಮತ್ತು ಈ ವೈ ಮತ್ತು ಈ ಎಕ್ಸ್ ಸೇರಿದಾಗ ಗಂಡು ಮಗು ಆಗುವಂಥದ್ದು. ಅಂದರೆ XX ಸೇರಿದಾಗ ಹೆಣ್ಣು ಮಗು, XY ಸೇರಿದಾಗ ಗಂಡು ಮಗು ಆಗುವಂಥದ್ದು. ಈ ಚಿತ್ರದಲ್ಲಿ ನಿಮಗೆ ಸರಿಯಾಗಿ ಅರ್ಥ ಆಗ್ತದೆ. ಈ ರೀತಿಯಾಗಿ ಅನುವಂಶಿಕವಾಗಿ ಬರುವಂಥದ್ದು, ಗುಣಲಕ್ಷಣಗಳು ಬರುವಂಥದ್ದು ಅಂದರೆ ಈ ರೀತಿಯಾಗಿ ಬರುವಂಥದ್ದನ್ನು ಕಾಣ್ಬೋದು. ಎಕ್ಸ್ ಮತ್ತು ವೈ ವರ್ಣತಂತುಗಳನ್ನು ಲಿಂಗವರ್ಣತಂತುಗಳೆಂಬುದಾಗಿ ಕರೆಯಲಾಗ್ತದೆ. ಲಿಂಗವನ್ನು ಹೇಳುವಂಥ ಒಂದು ವರ್ಣತಂತುಗಳು. ಹಲವಾರು ವರ್ಷಗಳವರೆಗೆ ಜೀವಶಾಸ್ತ್ರಜ್ಞರು ಮಾನವರಲ್ಲಿ 24 ಜೊತೆ ಅಥವಾ 40 ವರ್ಣತಂತುಗಳಿದೆ ಎಂಬುದು ನಂಬಿದರು. ಆದರೆ ನಂತರದ ದಿನಗಳಲ್ಲಿ 1950ರ ಕೊನೆಯ ಅವಧಿಗಳಲ್ಲಿ ನಡೆಸಿದ ಅಧ್ಯಯನ ಸಂಶೋಧನೆಗಳು 46 ಸಾಮಾನ್ಯವಾದ ಸಂಖ್ಯೆ ಎಂಬುದನ್ನು ದೃಢಪಡಿಸಿದವು. ಇವುಗಳಲ್ಲಿ ಅರ್ಧ ಭಾಗ ತಂದೆಯಿಂದ ಅಂದರೆ 23 ವರ್ಣತಂತುಗಳು, ಹಾಗೆಯೇ ತಾಯಿಯಿಂದ 23 ವರ್ಣತಂತುಗಳು, ಇಬ್ಬರಲ್ಲಿ ಕೂಡ ಸಮಾನವಾದ ವರ್ಣತಂತುಗಳನ್ನು ಪಡೆದುಕೊಂಡು ಒಟ್ಟು 46 ಆಗಿರ್ತದೆ. ಈ 46 ಆಗಿರ್ತದಲ್ವ, ಜೀವಕೋಶಗಳು ಜೀವದ್ರವ್ಯ ಅಥವಾ ಪ್ರಥಮ ಜೀವನಾರಂಭ ರಸದಿಂದ ಉಂಟಾಗಿವೆ. ಬೀಜಕೋಶದಲ್ಲಿರುವ ಅವುಗಳಲ್ಲಿ ವರ್ಣತಂತುಗಳಿರ್ತದೆ. ಈ ವರ್ಣತಂತು ಒಂದು ದಾರದಂತಿರುವ ರಚನೆಯಾಗಿದ್ದು ಜೀವಕಣದ ಬೀಜಕೋಶದಲ್ಲಿರ್ತದೆ. ನೋಡಿ, ಈ ರೀತಿಯ ಒಂದು ದಾರದಲ್ಲಿ ಇರ್ತದೆ ವರ್ಣತಂತುಗಳು. ಅದರ ಒಳಗೆ ವಂಶವಾಹಿಗಳಲ್ಲಿರುವಂಥದ್ದು. ಆಮೇಲೆ ಇದು ಬೀಜಕೋಶ, ಪ್ರಥಮವಾದ ಜೀವನಾರಂಭ ರಸ. ಈ ರೀತಿಯಾಗಿ ಚಿತ್ರದ ಮೂಲಕ ನಾವು ಅದನ್ನು ತಿಳ್ಕೊಳ್ಬೋದು. ಇನ್ನು ಪರಿಸರದ ಬಗೆಗಳು. ಪರಿಸರದ ಬಗೆಗಳನ್ನು ಹಲವು ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ. ಪರಿಸರದ ಬಗೆಗಳನ್ನು ಈ ಚಿತ್ರದ ಮೂಲಕ ನೀವು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು, ಹಾಗೆ ಬೇಗ ಅದರ ಬಗ್ಗೆ ತಿಳ್ಕೊಳ್ಬೋದು. ಪರಿಸರದಲ್ಲಿ ಎರಡು ಬಗೆಯ ಪರಿಸರವನ್ನು ಕಾಣ್ಬೋದು: ಆಂತರಿಕ ಪರಿಸರ ಮತ್ತು ಬಾಹ್ಯ ಪರಿಸರ. ಆಂತರಿಕ ಪರಿಸರ ಅಂದರೆ ಜನನ ಪೂರ್ವದಲ್ಲಿ. ಆಂತರಿಕ ಪರಿಸರದಲ್ಲಿ ಪಾಯಿಂಟ್ಸ್ ಇಲ್ಲ. ಆಂತರಿಕ ಪರಿಸರ ಎನ್ನುವಂಥದ್ದು ಜೀವಿಗಳ ತಿಳುವಳಿಕೆಯ ಸಮಯದಿಂದ ಅವರ ಮೇಲೆ ಪ್ರಭಾವ ಬೀರಲು ಪ್ರಾರಂಭವಾಗುವಂಥದ್ದು. ವ್ಯಕ್ತಿತ್ವದ ಮೇಲೆ ಶಾಶ್ವತ ಪ್ರಭಾವವನ್ನು ಬೀರ್ತದೆ. ಅದು ಪರಿಸರ ಜೀವಿಗಳ ಸಾಮಾನ್ಯ ಬೆಳವಣಿಗೆಗೆ ಮುಖ್ಯ ಕಾರಣವಾದ ಜೀವಕೋಶ, ವಂಶವಾಹಿ, ಅಂತರ್ಸ್ರಾವ ದಿಂದ ಸ್ವಾಭಾವಿಕವಾಗಿ ರಚಿತಗೊಂಡಿದೆ.
ಆಂತರಿಕ ಪರಿಸರವು ವೈಲಕ್ಷಣಗಳ ವರ್ತನೆಗಳನ್ನು ಉತ್ಪಾದಿಸುತ್ತದೆ, ಜೀವನ ಪರ್ಯಂತ ಅದರ ಪ್ರಭಾವವನ್ನು ಮುಂದುವರಿಸುತ್ತದೆ. ಅಲ್ಲಿ ಜನನ ಪೂರ್ವ ಪರಿಸರ ಅಂತ ಹೇಳುವಂಥದ್ದು, ಮೊದಲಿಗೆ ಆರಂಭವಾಗುವಂಥದ್ದು, ಅಲ್ಲಿ ಏನೂ ಇಲ್ಲ, ಅಲ್ಲಿ ಆಂತರಿಕ ಪರಿಸರ ಅಂತ ಹೇಳುವಂಥದ್ದು. ಇನ್ನು ಎರಡನೇದು ಬಾಹ್ಯ ಪರಿಸರ. ಬಾಹ್ಯ ಪರಿಸರದಲ್ಲಿ ಹಲವಾರು ವಿಧಗಳನ್ನು ಕಾಣಬಹುದು. ಬಾಹ್ಯ ಪರಿಸರದಲ್ಲಿ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ ಎನ್ನುವಂಥ ವಿಭಾಗವನ್ನು ಕಾಣ್ತದೆ. ಭೌತಿಕ ಪರಿಸರ ಅಂದರೆ ಏನು? ಭೌತಿಕ ಪರಿಸರ ಎನ್ನುವಂಥದ್ದು ಅದು ಭೌಗೋಳಿಕ ಪರಿಸರ. ಇದು ಮಾನವನಿಂದ ನಿಯಂತ್ರಿಸಲು ಅಸಾಧ್ಯವಾದ ಎಲ್ಲ ರೀತಿಯ ಭೌತಿಕ ಪರಿಕರಗಳಾದ ಗಾಳಿ, ಮಳೆ, ವಾಯುಗುಣ, ನದಿ, ಪರ್ವತ, ಬೆಟ್ಟ, ಸಮುದ್ರ, ವಿದ್ಯುತ್ ಶಕ್ತಿ ಎಲ್ಲ ಕೂಡ. ಇದಲ್ಲದೆ ಮಾನವ ನಿರ್ಮಿತ ವಸ್ತುಗಳಾದ ಕಟ್ಟಡ, ಅಣೆಕಟ್ಟು ಹಾಗೂ ಮನುಷ್ಯನಿಂದ ಮಾರ್ಪಾಡುಗೊಂಡ ಸ್ವಾಭಾವಿಕ ವಸ್ತುಗಳನ್ನು ಒಳಗೊಂಡಿರ್ತದೆ. ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರವನ್ನು ಕಾಣ್ಬೋದು. ಅಲ್ಲಿ ಭೌತಿಕ ಪರಿಸರದಲ್ಲಿ ನಾವು ಬರಿಬೇಕಾಗಿರುವಂಥದ್ದು, ಭೌತಿಕ ಪರಿಸರ ಅಂದರೆ ಭೌಗೋಳಿಕ ಪರಿಸರ, ಮಾನವನಿಂದ ನಿಯಂತ್ರಿಸಲು ಅಸಾಧ್ಯವಾದ ಎಲ್ಲ ಪರಿಕರ ಆಗಿರ್ತದೆ. ಈಗ ಗಾಳಿ, ಮಳೆ ಅದನ್ನೆಲ್ಲ ಮಾನವನಿಂದ ನಿಯಂತ್ರಿಸಲು ಸಾಧ್ಯವಿಲ್ಲ, ಅದೆಲ್ಲ ಭೌಗೋಳಿಕ ಪರಿಸರಗಳು. ಗಾಳಿ, ಮಳೆ, ವಾಯು, ನದಿ, ಪರ್ವತ, ಬೆಟ್ಟ ಇದೆಲ್ಲ ಕೂಡ ಮಾನವನಿಂದ ನಿಯಂತ್ರಿಸಲು ಸಾಧ್ಯವಿಲ್ಲ. ಅದರ ಜೊತೆಗೆ ಮಾನವ ನಿರ್ಮಿತ ವಸ್ತುಗಳು ಕೂಡ ಭೌತಿಕ ಪರಿಸರಕ್ಕೆ ನಾವು ಸೇರಿಸ್ತೇವೆ. ಕಟ್ಟಡಗಳಿರ್ಬೋದು, ಅಣೆಕಟ್ಟುಗಳಿರ್ಬೋದು, ಮನುಷ್ಯನಿಂದ ಮಾರ್ಪಾಡುಗೊಂಡ ಸ್ವಾಭಾವಿಕ ವಸ್ತುಗಳನ್ನು ಕೂಡ ಒಳಗೊಂಡಿರ್ತದೆ. ಇದನ್ನು ಭೌತಿಕ ಪರಿಸರದಲ್ಲಿ ಹಾಕ್ತೇವೆ. ಆ ಭೌತಿಕ ಪರಿಸರದಲ್ಲಿ ಮತ್ತೆರಡು ವಿಭಾಗವನ್ನು ಕಾಣ್ಬೋದು, ಸ್ವಾಭಾವಿಕ ಪರಿಸರ ಮತ್ತು ಕೃತಕ ಪರಿಸರ. ಸ್ವಾಭಾವಿಕ ಪರಿಸರ ಎನ್ನುವಂಥ ಸ್ವಾಭಾವಿಕವಾಗಿ ಹುಟ್ಟಿಕೊಂಡದ್ದು, ಇಲ್ಲಿ ಮಾನವ ನಿರ್ಮಿತ ಯಾವುದೂ ಇಲ್ಲ, ಎಲ್ಲ ಕೂಡ ಸ್ವಾಭಾವಿಕವಾಗಿ ಬೆಟ್ಟ, ಗುಡ್ಡ, ಮರ, ಗಿಡ ಇದೆಲ್ಲ ಏನಾಗಿದೆ ಅಂದರೆ ಸ್ವಾಭಾವಿಕವಾಗಿ ಬಂದಿದೆ. ಗಾಳಿ, ಮಳೆ ಅದೆಲ್ಲ ಮಾನವನು ನಿರ್ಮಿಸಲು ಸಾಧ್ಯವಿಲ್ಲ, ಮಾನವನು ನಿಯಂತ್ರಿಸಲು ಕೂಡ ಸಾಧ್ಯ ಇಲ್ಲ. ಆದ್ದರಿಂದ ಅವುಗಳನ್ನು ನಾವೇನು ಹೇಳ್ತೇವೆ? ಸ್ವಾಭಾವಿಕ ಪರಿಸರಕ್ಕೆ ಹೇಳ್ತೇವೆ. ಇನ್ನು ಭೌತಿಕ ಪರಿಸರದಲ್ಲಿ ಮತ್ತೊಂದು ವಿಭಾಗ ಕೃತಕ ಪರಿಸರ. ಈ ಕೃತಕ ಪರಿಸರವನ್ನು ಮಾನವನೇ ನಿರ್ಮಿಸಿರ್ತಾನೆ. ಕೃತಕ ಪರಿಸರದಲ್ಲಿ ಮಾನವನೇ ಎಲ್ಲ ರೀತಿಯ ಒಂದು ವ್ಯವಸ್ಥೆಯನ್ನು ಮಾಡುವಂಥದ್ದು, ಅಲ್ಲದೆ ಅಣೆಕಟ್ಟು, ಕಟ್ಟಡ ನಿರ್ಮಾಣ ಮಾಡುವಂಥದ್ದು, ಇದೆಲ್ಲ ಕೂಡ ಕೃತಕವಾಗಿ ಮಾನವನೇ ನಿರ್ಮಿಸುವಂತಹ ಒಂದು ಪರಿಸರ.
ಕೃತಕ ಪರಿಸರ ಆಯಿತು. ಇನ್ನು ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಈಗ ನಾವು ಸಾಮಾಜಿಕ ಪರಿಸರಕ್ಕೆ ಬರುವ. ಸಾಮಾಜಿಕ ಪರಿಸರದಲ್ಲಿ ಮೂರು ವಿಭಾಗ: ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ ಮತ್ತು ಮಾನಸಿಕ ಪರಿಸರ. ಸಾಮಾಜಿಕ ಪರಿಸರ ಅಂತ ಹೇಳಿದ ಕೂಡಲೇ ಸಮಾಜದಲ್ಲಿ ಇದು ಒಂದು ಪ್ರಭಾವಿಸುವ ಸಮಾಜದ ಒಂದು ಸಹವರ್ತಿಗಳಿಂದ ಸಾಮಾಜಿಕ ಪರಿಸರವು ರೂಪುಗೊಳ್ಳುವಂಥದ್ದು. ಮಾನವನ ಭೌತಿಕ ಅಥವಾ ಆರ್ಥಿಕ ಜೀವನದ ಮೇಲೆ ಸಮಾಜದ ಪ್ರಭಾವ ಮಾತ್ರವಿರದೆ ಮಾನಸಿಕ ಮತ್ತು ನೈತಿಕ ಬೆಳವಣಿಗೆಯ ಮೇಲೂ ಕೂಡ ಇರುವಂಥದ್ದು. ಈಗ ಉದಾಹರಣೆಯನ್ನು ನೋಡಿದರೆ, ನಿರಂಕುಶ ಪ್ರಜಾಪ್ರಭುತ್ವದಲ್ಲಿ ವಾಸಿಸುವ ಜನರು ಕಟ್ಟುನಿಟ್ಟಾದ ಶಿಸ್ತು, ವಿಧೇಯತೆಯನ್ನು ಮತ್ತು ನಿಷ್ಠೆಯ ಗುಣಗಳನ್ನು ಬೆಳೆಸಿಕೊಳ್ತಾರೆ. ಪ್ರಜಾಪ್ರಭುತ್ವದಲ್ಲಿ ವಾಸಿಸುವ ಜನರು ಖಂಡಿತವಾಗಿಯೂ ಕೂಡ ಸ್ವತಂತ್ರರು, ಹೆಚ್ಚು ಸಹಿಷ್ಣುಗಳು, ವಿಮರ್ಶಿಸುವುದರಲ್ಲಿ, ನಿರ್ಧಾರ ಕೈಗೊಳ್ಳುವುದರಲ್ಲಿ ಸ್ವತಂತ್ರರು. ಮಾನವ ಬದುಕಿರುವವರೆಗಿನ ಮತ್ತು ಹಲವಾರು ವಿಧಗಳಲ್ಲಿ ನಿರಂತರವಾಗಿ ಪ್ರಭಾವಿಸುವ ಹಾಗೂ ರೂಪಿಸುವ ಸಾಮಾಜಿಕ ಬದಲಾವಣೆಯನ್ನು ಸಾಮಾಜಿಕ ಪರಿಸರವು ಒಳಗೊಂಡಿರುವಂಥದ್ದನ್ನು ಕಾಣುವುದು. ಸಾಮಾಜಿಕ ಪರಿಸರದಲ್ಲಿ ಸಾಂಸ್ಕೃತಿಕ ಪರಿಸರ, ಆರ್ಥಿಕ ಪರಿಸರ, ಆಮೇಲೆ ಮಾನಸಿಕ ಪರಿಸರ. ಸಾಂಸ್ಕೃತಿಕ ಪರಿಸರ ಏನು? ಇಲ್ಲಿ ಆಚರಣೆಗಳು, ಪದ್ಧತಿಗಳು, ವರ್ತನೆಗಳು, ಆಹಾರ, ವಿಚಾರ, ಜೀವನ ರೀತಿ, ಕಾನೂನು, ಚಿಂತನಾ ವಿಧಾನ, ನಂಬಿಕೆ ಮತ್ತು ಜ್ಞಾನ, ಹವ್ಯಾಸ, ಆದರ್ಶ ಎಲ್ಲ ಕೂಡ ಒಳಗೊಂಡಿರುವಂತಹ ಪರಿಸರವೇ ಸಾಂಸ್ಕೃತಿಕ ಪರಿಸರ. ಸಾಂಸ್ಕೃತಿಕ ಪರಿಸರದ ಒಳಗೆ ಎಲ್ಲ ವಿಚಾರಗಳು ಒಳಗೊಂಡಿರ್ತದೆ. ಸಾಮಾಜಿಕ ಜೀವನದ ಪ್ರತಿಯೊಂದು ಪ್ರಮುಖ ಅಂಶಗಳು, ಅದರಲ್ಲಿ ಒಡೆತನ, ಲೈಂಗಿಕ ಸಂಬಂಧ, ವಸ್ತು, ಸೇವೆ, ವಿನಿಮಯಗಳು ಇವುಗಳನ್ನು ಸಂಪ್ರದಾಯವೆಂದು ಬಳಕೆಯಲ್ಲಿ ಗೊತ್ತಿರುವ ವ್ಯವಸ್ಥೆಯಿಂದ ನಿಯಂತ್ರಣಗೊಂಡಿರ್ತದೆ ಅಥವಾ ಒಂದು ವ್ಯವಸ್ಥೆ ಕೂಡ ಮಾಡಿರ್ತಾರೆ. ಇದು ಒಂದು ಸಾಂಸ್ಕೃತಿಕ ಪರಿಸರ. ಇನ್ನು ನಾವು ಆರ್ಥಿಕ ಪರಿಸರವನ್ನು ನೋಡಿದರೆ, ಆರ್ಥಿಕ ಪರಿಸರವು ಕೂಡ ಸಮಾಜದ ಜೀವನ ಮತ್ತು ಗುಣಲಕ್ಷಣಗಳನ್ನು ನಿರ್ಧರಿಸ್ತದೆ. ಇದು ಮಾನವನ ಜೀವನಕ್ಕೆ ಮಾಡಿಕೊಂಡ ಆರ್ಥಿಕ ವಸ್ತುಗಳು: ಮನೆ, ರಸ್ತೆ, ನೆಲ, ಉದ್ಯಾನವನಗಳು, ಸಾಕುಪ್ರಾಣಿಗಳು, ಉಪಕರಣಗಳು, ಎಲ್ಲ ರೀತಿಯ ಸೌಲಭ್ಯಗಳು, ಸೌಕರ್ಯಗಳನ್ನು ಕೂಡ ಒಳಗೊಂಡಿರ್ತದೆ. ಮಾನವನು ತನ್ನ ಸಂಪತ್ತಿನ ಉತ್ಪಾದನೆ, ವಿನಿಮಯ, ಹಂಚಿಕೆ, ಅನುಭೋಗದ ಮೂಲಕ ತನ್ನ ಅಗತ್ಯತೆಗಳನ್ನು ಪೂರೈಸಲು ರಚಿಸಿಕೊಂಡಂತಹ ಒಂದು ದೈನಂದಿನ ಕ್ರಮವಾಗಿದೆ. ಆಸ್ತಿಯೊಂದಿಗೆ ಸಂಬಂಧಿಸಿದ ಹಲವಾರು ಸಂಸ್ಥೆಗಳು ಸಂಪತ್ತಿನ ಉತ್ಪಾದನೆ, ಅನುಭೋಗ ಹಾಗೂ ಹಂಚಿಕೆಯನ್ನು ಆರ್ಥಿಕ ಪರಿಸರ ಕೂಡ ಒಳಗೊಂಡಿರ್ತದೆ.
ಮಾನಸಿಕ ಪರಿಸರ. ಮಾನಸಿಕ ಪರಿಸರವು ಸಮಾಜದಲ್ಲಿ ಇತರ ವ್ಯಕ್ತಿಗಳ ಮೂಲಕ ಮಾನವನ ಮೇಲೆ ಮಾನಸಿಕವಾಗಿ ಬಾಧಿಸುವ ಪ್ರಭಾವ, ವ್ಯಕ್ತಿಯ ನಡವಳಿಕೆಯನ್ನು ಪ್ರಭಾವಿಸುವ ಅಥವಾ ಬಾಧಿಸುವ ಮುಂಚಿನ ಅನುಭವಗಳಿಂದ ರಚಿತ ಹಾಗೂ ಸಂಘಟನೆಗೊಂಡ ರೂಢಿಗಳು ಹಾಗೂ ಮನೋಪ್ರವೃತ್ತಿಗಳನ್ನು ಮಾನಸಿಕ ಪರಿಸರ ಒಳಗೊಂಡಿರುವಂಥದ್ದು. ಅಲ್ಲಿ ವಿಚಾರಗಳು, ಪೂರ್ವಗ್ರಹಗಳು, ಸಾರ್ವಜನಿಕ ಅಭಿಪ್ರಾಯಗಳು, ಆದರ್ಶಗಳು ನಿರಂತರವಾಗಿ ನಮ್ಮ ಬುದ್ಧಿಶಕ್ತಿ ಮತ್ತು ಸಂಕಲ್ಪದ ಮೇಲೆ ಪ್ರಭಾವವನ್ನು ಬೀರುವಂತಹ ವಿಚಾರಗಳು ಮಾನಸಿಕ ಪರಿಸರಕ್ಕೆ ಹೇಳುವಂಥದ್ದು. ಇವೆಲ್ಲ ಕೂಡ ನಾವು ಪರಿಸರದ ಬಗೆಗಳಲ್ಲಿ ಹೇಳಬೇಕಾದಂಥದ್ದು. ಪರಿಸರದ ಬಗೆಗಳು ಅಂತ ಹೇಳಿದ ಕೂಡಲೇ ಆ ಚಿತ್ರವನ್ನು ನೋಡಿಕೊಂಡು ಆ ಪಾಯಿಂಟ್ಸ್ಗಳನ್ನು ಕಲಿಯಿರಿ. ಆ ಪಾಯಿಂಟ್ಸ್ಗಳು ಕಲಿತ ನಂತರ ಅದರೊಳಗಿರುವಂತಹ ವಿಚಾರ ಏನು, ಅದರೊಳಗೆ ಯಾವ ವಿವರಣೆಯನ್ನು ಬರೀಬೇಕು ಎನ್ನುವಂಥದ್ದು ನಿಮಗೆ ಗೊತ್ತಾಗ್ತದೆ. ನೀವು ರಿಕ್ವೆಸ್ಟ್ ಮಾಡಿರುವಂತಹ ವಿಡಿಯೋದ ಪ್ರಕಾರ ಕೀ ಪಾಯಿಂಟ್ಸನ್ನು ಮಾಡಿ ಅಂತ ಕೇಳಿದ್ದೀರ. ಆದರೆ ನಾನು ಈ ಒಂದು ಪಾಠವನ್ನು ಯಾರೆಲ್ಲ KSOU ವಿದ್ಯಾರ್ಥಿಗಳಿದ್ದೀರೋ ಅವರ ಪರೀಕ್ಷೆಗೆ ಸಹಾಯ ಆಗಲಿ ಅಂತ ಮಾಡ್ತಾ ಇದ್ದೇನೆ. ಇನ್ನಿತರ ಪರೀಕ್ಷೆಗಳಿಗೆ ನಿಮಗೆ ಸಹಾಯ ಆಗ್ತಾ ಇದೆ ಅಂತಾದರೆ ಖಂಡಿತವಾಗಿಯೂ ನೋಡ್ಕೊಳ್ಬೋದು. ಈಗ ನೀವು ಯಾವುದೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗೆ ಬರೀಬೇಕಾದ್ರೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೆನಪಲ್ಲಿಟ್ಕೊಳ್ಳಿ, ಅಥವಾ ನೀವು ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ದರೆ ನೀವು ಕೇಳ್ತಾ ಕೇಳ್ತಾ ಆ ಪಾಯಿಂಟ್ಸ್ಗಳನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರಿತಾ ಹೋಗಿ, ಅದನ್ನೇ ನೀವು ಕೀ ಪಾಯಿಂಟ್ಸ್ ಆಗಿ ತಗೊಳ್ಳಿ. ಈಗ ಪರಿಸರದ ಬಗೆಗಳು ಅಂತ ಹೇಳಿದ ತಕ್ಷಣ ನಿಮಗೆ ಅದರ ವಿವರಣೆ ಬೇಡ. ನೀವು ಪರೀಕ್ಷೆಗೆ ಬರೀಬೇಕಾದ್ರೆ ಪರಿಸರದ ಬಗೆಗಳು, ಅದರಲ್ಲಿ ನಿಮಗೆ ಗೊತ್ತಿರಬೇಕಾದ್ದು ಆಂತರಿಕ ಪರಿಸರ, ಬಾಹ್ಯ ಪರಿಸರ. ಆಂತರಿಕ ಪರಿಸರದ ಒಳಗೆ ಏನೂ ಇಲ್ಲ ವಿಷಯ. ಬಾಹ್ಯ ಪರಿಸರವನ್ನು ನೋಡಿದರೆ ಭೌತಿಕ ಪರಿಸರ ಮತ್ತು ಸಾಮಾಜಿಕ ಪರಿಸರ. ಈ ರೀತಿಯಾದ ಪಾಯಿಂಟ್ಸ್ಗಳು ನಿಮಗೆ ಅವಶ್ಯಕವಾಗಿರುವಂಥದ್ದು. ನೀವು ವಿಡಿಯೋಗಳನ್ನು ಕೇಳ್ತಾ ಕೇಳ್ತಾ ಆ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಬೇಕು. ಇನ್ನು ಅನುವಂಶಿಕತೆ ಕೇಳಿದಾಗ ಅನುವಂಶಿಕತೆ ಎನ್ನುವಂಥದ್ದು ವಂಶಪಾರಂಪರ್ಯ ಅಂತ ಬರೀರಿ. ನಂತರ ಇದು ಒಂದು ಜೈವಿಕ ಸ್ವರೂಪದಿಂದ ಆಗುವಂಥದ್ದು. ಇಲ್ಲಿ 23 ಜೊತೆ ವರ್ಣತಂತುಗಳು ಸೇರಿ ಆಗುವಂಥದ್ದು. ಅಂದರೆ ಒಟ್ಟು 46 ವರ್ಣತಂತುಗಳಿದ್ದಾಗ ಮಾತ್ರ ಒಂದು ಹೊಸ ಜೀವ ಉಂಟಾಗುವಂಥದ್ದು. ಅದರಲ್ಲಿ XX ಬಂದಾಗ ಹೆಣ್ಣು ಮಗು, XY ಬಂದಾಗ ಗಂಡು ಮಗು. ಪುರುಷ ಮತ್ತು ಮಹಿಳೆಯರ ಸಮಾನ ವರ್ಣತಂತುಗಳು ಸೇರಿ 23 ಜೊತೆ ವರ್ಣತಂತುಗಳು ಸೇರಿದಾಗ ಸಮಾನವಾದ ಒಂದು ಜೀವಿ, ಏಕ ಜೀವಕೋಶವಾಗಿ ಬರುವಂಥದ್ದು ಎನ್ನುವಂಥ ಪಾಯಿಂಟ್ಸ್ ಅರ್ಥ ಮಾಡಿಕೊಳ್ಬೇಕು. ವರ್ಣತಂತುಗಳಲ್ಲಿ ವಂಶವಾಹಿಗಳನ್ನು ಗುರುತಿಸುವಂಥದ್ದು ಎಂತ ಆ ರೀತಿಯ ವಿಚಾರಗಳು ನಿಮಗೆ ಗೊತ್ತಿರಬೇಕು. ಈ ವಿಡಿಯೋಗಳನ್ನು ನೋಡ್ತಾ ನೋಡ್ತಾ ಅಥವಾ ಕೇಳ್ತಾ ಕೇಳ್ತಾ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೀವು ಬರಿತಾ ಹೋಗಬೇಕು ಆಯಾ ಪಾಠಕ್ಕೆ ಸಂಬಂಧಪಟ್ಟಂತೆ. ಈಗ ನಾನು ಹೇಳ್ತಾ ಇದ್ದದ್ದು ಅನುವಂಶಿಕತೆ ಮತ್ತು ಪರಿಸರ ಎನ್ನುವಂತಹ ಪಾಠ.
ಅನುವಂಶಿಕತೆ ಅಂತ ಬಂದಾಗ ಅದರೊಳಗೆ ಬರುವಂತಹ ಕೆಲವೊಂದು ಪಾಯಿಂಟ್ಸ್ಗಳನ್ನು ಈ ವಿಡಿಯೋಗಳನ್ನು ಕೇಳ್ತಾ ಆ ಸೈಡಲ್ಲಿ ಆ ಒಂದು ಪುಸ್ತಕದಲ್ಲಿ ನೀವು ಪಾಯಿಂಟ್ಸ್ ಬುಕ್ ಅಂತ ಮಾಡಿಕೊಂಡಿದ್ರೆ ಅದರಲ್ಲಿ ಬರಿತಾ ಹೋಗಿ. ಅನುವಂಶಿಕತೆಯ ಒಳಗೆ ಬರುವಂಥ ವಿಚಾರಗಳನ್ನೆಲ್ಲ ಒಂದೊಂದು ಸಣ್ಣ ಸಣ್ಣ ಶಬ್ದಗಳನ್ನು ಬರಿತಾ ಬರಿತಾ ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ. ಪರಿಸರ ಅಂತ ಬಂದಾಗ ಮುಖ್ಯವಾಗಿ ಪರಿಸರ ಅಂತ ಹೇಳಿದ ತಕ್ಷಣ ಅವರು ಕೇಳುವಂಥದ್ದು ಪರಿಸರದ ಬಗೆಗಳು. ಅದರಲ್ಲಿ ಆಂತರಿಕ ಪರಿಸರ, ಆಮೇಲೆ ಬಾಹ್ಯ ಪರಿಸರ. ಆಂತರಿಕ ಪರಿಸರ, ಬಾಹ್ಯ ಪರಿಸರ ಎನ್ನುವಂಥ ಪಾಯಿಂಟ್ಸ್ಗಳು ಬರೀಬೇಕು. ನಂತರ ಬಾಹ್ಯ ಪರಿಸರದಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಬರ್ಕೊಂಡ್ರೆ ಆಯಿತು. ಇನ್ನು ಪರಿಸರ ಎನ್ನುವಂಥದ್ದು ಏನು ಎನ್ನುವಂಥದ್ದು ಗೊತ್ತಿರಬೇಕು. ನಮ್ಮ ಸುತ್ತಮುತ್ತಲಿನ, ನಮ್ಮ ಮೇಲೆ ಪ್ರಭಾವ ಬೀರುವ ಒಂದು ಅಂಶ, ನಮ್ಮ ಸುತ್ತಮುತ್ತಲಿನ ಒಂದು ವಾತಾವರಣವೇ ಪರಿಸರ. ಅದನ್ನೆಲ್ಲ ಸ್ವಲ್ಪ ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ಳಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಮುಖ್ಯವಾದ ಒಂದು ಪಾಠವನ್ನು ತಿಳ್ಕೊಳ್ಳುವ. ಅದು ಅಪವರ್ತನೆ, ಅನುವರ್ತನೆ, ಸಾಮಾಜಿಕ ನಿಯಂತ್ರಣ ಎನ್ನುವಂತಹ ಪಾಠ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪಾಠವಾಗಿರುವಂಥದ್ದು. ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳು ಅಪವರ್ತನೆ, ಅನುವರ್ತನೆ ಮತ್ತು ಸಾಮಾಜಿಕ ನಿಯಂತ್ರಣಗಳ ಬಗ್ಗೆ ಪ್ರಶ್ನೆಗಳು ಬಂದಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಅದರ ಬಗ್ಗೆ ಕೂಡ ವಿವರಣೆಯನ್ನು ತಿಳ್ಕೊಳ್ಳುವ ಸ್ನೇಹಿತರೆ. ನೀವು ಟೆಕ್ಸ್ಟ್ ಬುಕ್ಕಲ್ಲೇ ಓದ್ತೀರಿ ಅಂತಾದರೆ ಖಂಡಿತವಾಗಿಯೂ ನೀವು ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡಿಕೊಳ್ಳಿ, ಅಲ್ಲಿಯೇ ಓದ್ಕೊಳ್ಳಿ. ಇಲ್ಲ ನಾನು ಪಾಯಿಂಟ್ಸ್ ಬುಕ್ ಮಾಡಿ ಓದ್ತೇನೆ ಅಂತ ಹೇಳಿದವರು ಒಂದು ಆ ಪಾಠದ ಹೆಡ್ಡಿಂಗನ್ನು ಬರೀರಿ, ಅದರೊಳಗೆ ಬರುವಂಥ ಪಾಯಿಂಟ್ಸನ್ನಷ್ಟೇ ಬರಿತಾ ಹೋಗಿ. ಪರಿಸರದ ಬಗ್ಗೆ ಅಂತ ಹೇಳಿ ಪರಿಸರದ ಬಗೆಗಳಲ್ಲಿರುವಂಥ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ, ಅಥವಾ ಆ ಒಂದು ಚಿತ್ರವನ್ನು ಚಿಕ್ಕದಾಗಿ ಮಾಡಿಟ್ಕೊಳ್ಳಿ. ಆವಾಗ ನಿಮಗೆ ಎಲ್ಲ ಕೂಡ ನೆನಪಲ್ಲಿ ಉಳಿಲಿಕ್ಕೆ ಸಹಾಯ ಆಗ್ತದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.